ನಮಸ್ಕಾರ ಎಲ್ರಿಗೂ, ಆ, ಯಶಸ್ವಿ ಬದುಕು ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು maski ತಾಲೂಕಲ್ಲಿ ಶಿವು ಅಂತ ಹೇಳಿ ಒಬ್ಬರ ಶಿಲ್ಪಕಲಾ ಇದರಲ್ಲಿ ಇದನ್ನ ಮೂರ್ತಿಗಳು ಮತ್ತು ಆ, ಗುಡಿದೆಲ್ಲ ಸಾಮಗ್ರಿಗಳನ್ನ ಇಲ್ಲೇ ತಯಾರ ತಯಾರು ಮಾಡ್ತಾರಂತ ಕೇಳ್ಪಟ್ಟಿವಿ ನಾವು. ಅವ್ರ ಬಗ್ಗೆ ನಾವೆಲ್ಲ ತಿಳ್ಕೊಂಡ್ ಬರೋಣ ಬನ್ನಿ, ಅವ್ರ ಪರಿಚಯ ತಿಳ್ಕೊಳ್ಳೋಣ ಇವತ್ತು. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ಶಿವ ಅಂತೇಳಿ.
ಹಾ,
ನಮ್ದು ಸ್ವಂತ ಊರು ಬಳ್ಳಾರಿ ಡಿಸ್ಟಿಕ್, ಸಿರುಗುಪ್ಪ ತಾಲೂಕು ಹತ್ರ ಒಂದು ಪುಟ್ಟ ಹಳ್ಳಿ ಕೆ ಬೆಳಗಲ್ ಅಂತೇಳಿ. ಅಲ್ಲಿಂದ ನಾವು ಇಲ್ಲಿಗೆ ಬಂದಿರೋದು. ಆ, ಎಲ್ಲ ಮಲ್ಲಯ್ಯನ ಆಶೀರ್ವಾದ ಇಲ್ಲಿ ಬಂದಿರೋದು. ಆ, ನಾವು ಇಲ್ಲಿ ಬಂದು ಈಗ ಸುಮಾರು ನಾಲ್ಕು ವರ್ಷಗಳಾಯ್ತು ಹತ್ರ ಬಂದ್ಬಿಟ್ಟು.
ಎಷ್ಟು ವರ್ಷ ಆಯ್ತು ನೀವು ಇಲ್ಲಿಗೆ ಬಂದು?
ಸ್ಟಾರ್ಟಿಂಗ್ ಅಲ್ಲಿ ಬಂದು ಒಂದು ಸಣ್ಣ ಪುಟ್ಟ ಬೆಳ್ಳಿ ಐಟಮ್ಸ್, ಬಂಗಾರದ ಅಂಗಡಿ ಬೆಳ್ಳಿ ಐಟಮ್ಸ್, ಸಣ್ಣ ಸಣ್ಣ ಚಿಕ್ಕ ಪುಟ್ಟ ಐಟಮ್ಸ್ ಎಲ್ಲ ಮಾಡ್ತಾ ಇದ್ವಿ. ಮಾಡ್ತಾ ಮಾಡ್ತಾ ಕೆಲಸ ಎಲ್ಲ ನೋಡಿದ್ರು, ಚೆನ್ನಾಗಿ ಮಾಡ್ತಾನ ಅಂತಂತಂದ್ರು. ಅವರಿಗೆ ನಂಬಿಕೆ ಬರ್ಬೇಕಂತ ಸಣ್ಣ ಪುಟ್ಟ ಕೆಲಸ ಕೊಟ್ರು. ಅದರಿಂದ ಸೊ ಇವತ್ತು ಒಂದು ನೂರು ಗ್ರಾಮಿಂದ ಎರಡ್ ನೂರು ಗ್ರಾಮ್, ಮುನ್ನೂರು ಗ್ರಾಮ್, ಅರ್ಧ ಕೆಜಿ, ಎರಡು ಕೆಜಿ, ಮೂರು ಕೆಜಿ, ಹತ್ತು ಕೆಜಿ ಸನಕವರೆಗೂ ಕೆಲಸ ಕೊಟ್ರು. ನೀಟಾಗೆಲ್ಲ ಕೆಲಸ ಮಾಡ್ಕೊಂತ ಬಂದಿದ್ದೀನಿ ಅಲ್ಲಿಂದ ನಾಲ್ಕು ವರ್ಷವರೆಗೂ. ಈಗೆಲ್ಲ ಕೆಲಸ ಎಲ್ಲ ಬಹಳ ಕೆಲಸ ಇದಾವೆ ನೋಡ್ರಿ. ನಮ್ಮಲ್ಲಿ ಬಂದ್ಬಿಟ್ಟು ನಮ್ಮಲ್ಲಿ ಇತ್ತ ದೇವಸ್ಥಾನಕ್ಕೆ ಬೇಕಾಗಿರ್ತಕ್ಕಂಥ ಹಿತ್ತಾಳೆ, ಬೆಳ್ಳಿ, ತಾಮ್ರ, ಪಂಚಲೋಹ, ರಾಗಿ, ಗಟ್ಟಿ ವಿಗ್ರಹಗಳು, ಆಮೇಲೆ ಎಲ್ಲಾ ರೀತಿಯ ದೇವಸ್ಥಾನಕ್ಕೆ ಬೇಕಾದ ಐಟಮ್ಸ್ಗಳು ಎಲ್ಲಾ ನಾವು ಕಡಿಮೆ ಬೆಲೆಯಲ್ಲಿ ಶಾಸ್ತ್ರೀಯವಾಗಿ ಮಾಡಿಕೊಡ್ತೀವಿ. ನಾವು ದೇವಸ್ಥಾನಕ್ಕೆ ಬೇಗ ಪ್ರಭಾವಳಿ ಆಗಿರ್ಬೋದು, ಆಮೇಲೆ ಕವಚಗಳಾಗಿರ್ಬೋದು, ಗಟ್ಟಿ ವಿಗ್ರಹಗಳಾಗಿರ್ಬೋದು, ಆಮೇಲೆ ಗೋಪುರದ ಮೇಲೆ ಇರ್ತಕ್ಕಂಥ ಕಳಸಗಳಾಗಿರ್ಬೋದು, ಆಮೇಲೆ ಆಂಜನೇಯ ಸ್ವಾಮಿ ಮೂರ್ತಿ ಇದಾವಲ್ಲ ಆ ತರದ್ದು ಆಂಟಿಕ್ ಪೀಸ್ ಅವನು ಆಗಿರ್ಬೋದು, ಬೆಳ್ಳಿ ಕವಚಗಳಾಗಿರ್ಬೋದು, ಎಲ್ಲಾ ಮೂರ್ತಿಗಳು ಮಾಡಿಕೊಡ್ತೀವಿ. ಹೊಸದಾಗಿ ಮಾಡಿಕೊಡ್ತೀವಿ. ಬಟ್ ಅಲ್ಲಿ ಬಂದು ಹಳೆ ಇದ್ರು ಅವನ್ನ ರೀ ಪಾಲಿಶ್ ಮಾಡಿಕೊಡಂದ್ರೆ ಅವನು ಪಾಲಿಶ್ ಮಾಡಿಕೊಡ್ತೀವಿ. ಬೆಳ್ಳಿದು, ಹಿತ್ತಾಳಿದು, ರಾಗಿದು, ಪಂಚಲೋಹದ್ದು ಎಲ್ಲಾ ರೀತಿಯ ವಿಗ್ರಹಗಳನ್ನು ಪಾಲಿಶ್ ಮಾಡೋದಾಗಿರ್ಬೋದು, ಹೊಸದಾಗಿ ಮಾಡೋದು ಆಗಿರ್ಬೋದು, ಎಲ್ಲವೂ ಮಾಡಿಕೊಡ್ತೀವಿ. ಬನ್ನಿ ಸರ್, ತೋರಿಸ್ಕೊಡ್ತೀನಿ. ನಾನು ಏನೇನ್ ಕೆಲಸ ಮಾಡಿದೀನಿ, ಎಲ್ಲೆಲ್ಲಿ ಮಾಡಿದೀನಿ, ಯಾವ ತರ ಎಲ್ಲ ಆಲ್ಬಮ್ ಇದಾವೆ ಎಲ್ಲವಷ್ಟು ತೋರಿಸ್ಕೊಡ್ತೀನಿ. ಎಲ್ಲ ಬಂದು ನೋಡೋಣ. ಈಗ ಅಕಸ್ಮಾತ್ ಯಾರಾದ್ರೂ ಬೆಳ್ಳಿ ಕ- ಪಾದ ಬೇಕು, ಕರೆಕ್ಟ್ ಅದು ಕೂಡಿಸ್ಬೇಕು, ಪಾದ ಬೇಕಪ್ಪ ಅಂತಂತಂದ್ರೆ, ಅದೇ ಸೈಜ್ ಬೇಕಪ್ಪ ಅಂದ್ರೆ ಈ ತರ ಒಂದು ಮ್ಯಾಣ ಸಿಗುತ್ತೆ ನಮ್ಮ ಹತ್ರ. ಈ ಮ್ಯಾಣನ ಏನ್ ಮಾಡ್ಬೇಕಂದ್ರೆ ಕರೆಕ್ಟ್ ಆಗಿ ಅದಕ್ಕೆ ಹಿಂಗ ಬಿಸಿನೀರ್ ಕಾಸಿದ್ರೆ ಮೆತ್ತಗಾಗುತ್ತೆ ಮ್ಯಾಣ ಇದು. ಅದನ್ನ ಏನ್ ಮಾಡ್ಬೇಕಂದ್ರೆ ಕರೆಕ್ಟ್ ಆಗಿ ಹಿಂಗೆಲ್ಲ ಒತ್ತಬೇಕು. ಹಿಂಗೆಲ್ಲ ಅಷ್ಟು ಪ್ರೆಸ್ ಮಾಡಿ ಎಲ್ಲ ಅಷ್ಟು ಒತ್ತಿದ್ಮೇಲೆ ಐದ್ ನಿಮಿಷ ಬಿಡ್ಬೇಕು. ಐದ್ ನಿಮಿಷ ಬಿಟ್ಮೇಲೆ ಹಿಂಗ್ ಕಿತ್ತಿದ್ರೆ ಹಿಂಗ್ ಕರೆಕ್ಟ್ ಆಗಿ ಅದೇನೈತೆ ಡೆಮೋ ಕರೆಕ್ಟ್ ಆಗಿ ಸೈಜ್ ಬೀಳುತ್ತೆ ಹಿಂಗ ಈ ತರ.
ಅದ್ರ ತಕ್ಕಂತೆ ಅದು ಬಂದ್ಬಿಡುತ್ತೆ.
ಹಾ, ಇದ್ರಲ್ಲಿ ಏನಿರುತ್ತೆ ಎಲ್ಲ ಅಷ್ಟು ಸೈಜ್ ಅದ್ರಲ್ಲಿ ಬೀಳುತ್ತೆ. ಬಿದ್ಮೇಲೆ ಅದಕ್ಕೆ ಮೆಟಲ್ ಪೇಸ್ಟ್ ಅಂತ ಬರುತ್ತೆ. ಮೆಟಲ್ ಪೇಸ್ಟ್ ಎಲ್ಲ ಹಚ್ಬೇಕು. ಹಚ್ಚಿದ್ಮೇಲೆ ತೆಗಿದ್ಮೇಲೆ ಮೆಟಲ್ ಪೇಸ್ಟ್ ಮತ್ತೆ ಆಮೇಲೆ ಏನ್ ಮಾಡಕಂದ್ರೆ ಈ ತರ ಅದಕ್ಕೆಲ್ಲ ಹರಗ್ ತುಂಬಿ ಅಲ್ಲಿಗೆ ಹಚ್ಬೇಕು. ಅಲ್ಲಿಗೆ ಹಚ್ಚಿ ಅದ್ರ ಮೇಲೆ ಬೆಳ್ಳಿ ಶೀಟ್, ಬೆಳ್ಳಿದ್ ಮಾಡಂದ್ರೆ ಬೆಳ್ಳಿದು, ಹಿತ್ತಾಳಿದ್ ಮಾಡಂದ್ರೆ ಹಿತ್ತಾಳಿದು. ಅವಾಗ ಏನ್ ಮಾಡ್ಬೇಕಂತಂದ್ರೆ ನಾವು ಬೆಳ್ಳಿ ಶೀಟ್ ತಗೊಂಡು ಇದು ಈ ತರ ಬೆಳ್ಳಿ ಶೀಟ್ ತಗೊಂಡು ಅದ್ರ ಮೇಲೆ ಹಾಕೊಂಡು, ಈಗ ಇದೇ ಎಕ್ಸಾಂಪಲ್ ಇದನ್ನ ನಾವು ಅನ್ಕೊ ಗಟ್ಟಿದಾಗಿರುತ್ತೆ ಅನ್ಕೋರಿ, ಅದ್ರ ಮೇಲೆ ಹಿಂಗ್ ಹಾಕೊಂಡು ಎಲ್ಲ ಕೆಲಸ ಮಾಡ್ಬೇಕು. ಹಿಂಗೆಲ್ಲ ಹೊಡಿಬೇಕೆಲ್ಲ.
ಅದ್ರ ಮೇಲೆ ಹಾಕೊಂಡು ಅದೇ ಇದೇ ತರ
ಹೊಡೆದಂಗೆಲ್ಲ ಹೆಂಗೈತೆ ಸೇಮ್ ಶೇಪ್ ಅದೇ ತರ ಬರುತ್ತೆ ನಮ್ಗೆ. ಅಕಸ್ಮಾತ್ ಯಾವ ತರ ಹೊಡಿಯೋದು ಅಂದ್ರೆ ತೋರಿಸ್ತೀನಿ, ಅದನ್ನು ತೋರಿಸ್ತೀನಿ.
ಈಗ ಮೆಟಲ್ ಪೇಸ್ಟ್ ಹಾಕಿದ್ರೆ ಈ ತರ ಆಗಿರುತ್ತೆ. ಮುಖವಾಡ ಮಾಡೋ ಅಂತ ಹೇಳ್ತಿದ್ರು ಅವರು.
ಇದು ಮೆಟಲ್ ಪೇಸ್ಟ್.
ಮೆಟಲ್ ಪೇಸ್ಟ್ ಹಾಕಿದ್ರೆ ಈ ತರ ಗಟ್ಟಿ ಆಗಿರುತ್ತೆ.
ಹ್ಮ್
ಇದು ಹೊಡೆದ್ರು ಏನಾಗೋದಿಲ್ಲ, ಗಟ್ಟಿ ಇರುತ್ತೆ.
ಹಾ
ಅವಾಗ ನಾವು ಬೆಳ್ಳಿ ಶೀಟ್ ಈ ತರ ಬೆಳ್ಳಿ ಶೀಟನ್ನ ಅದ್ರ ಮೇಲೆ ಹಾಕೊಂಡು ಈ ತರ ಎಲ್ಲ ಹೊಡೆದಾಗ ಸೇಮ್ ಹೆಂಗಿರುತ್ತೆ ಹಂಗೆ ಬೀಳುತ್ತೆ.
ಹಾ ಅಂದ್ರೆ ಆ ಪೀಸ್ ತಕ್ಕಂತೆ ನೀವು ಅದನ್ನ ಡಿಸೈನ್ ಮಾಡ್ತೀರ.
ಇದು ಒಂದ್ ಸ್ಟೆಪ್. ಹಾ ಡಿಸೈನ್ ಮಾಡ್ತೀವಿ. ಡಿಸೈನ್ ಮಾಡಲ್ರಿ, ಶೇಪ್ ಹೆಂಗಿರುತ್ತೆ ಸೇಮ್ ಅದೇ ತರ ಬರುತ್ತೆ. ಅದಾದ್ಮೇಲೆ ನಾವೆಲ್ಲ ಇದ್ರಲ್ಲಿ ಏನ್ ಮಿಸ್ಟೇಕ್ ಇರುತ್ತೆ ಎಲ್ಲ ಅಷ್ಟು ನೀಟಾಗಿ ಮಾರ್ಕ್ ಹಾಕೊಂಡು ರೆಡಿ ಮಾಡ್ಬೇಕು.
ಮತ್ತೆ ಅದಾದ್ಮೇಲೆ
ಹ್ಮ್ ಅದು ಎರಡನೇ ಸ್ಟೆಪ್. ಮೂರನೇ ಸ್ಟೆಪ್ ಏನ್ ಮಾಡ್ಬೇಕಂದ್ರೆ ಒಂದ್ ಮೆತ್ತೊಂದ್ ಅರಗ ಅಂತ ಬರುತ್ತೆ, ಅರಗು. ಅರಗಿನಾಗೆಲ್ಲ ನೀಟಾಗೆಲ್ಲ ಫಿನಿಶಿಂಗ್ ಮಾಡ್ಕೊಬೇಕು. ಅದಾದ್ಮೇಲೆ ಗಟ್ಟೆನ ಅರಗ ಹಾಕಿ ಇಲ್ಲ ಯಾವ ತರ ಡಿಸೈನ್ ಹೊಡಿಯಕತ್ತೀವೋ ಈ ತರ ಎಲ್ಲ ಡಿಸೈನ್ ಹೊಡಿಬೇಕು.
ಹ್ಮ್
ಅದು ಹೊಡೆದ ಆದ್ಮೇಲೆ ಈ ತರ ಎಲ್ಲ ಪಾಲಿಶ್ ಮಾಡ್ಬೇಕು. ಇಲ್ಲೆಲ್ಲ ರೆಡಿ ಮಾಡಿಟ್ಟಿವಲ್ರಿ, ಈ ತರ ಎಲ್ಲ ಪಾಲಿಶ್ ಇವೆಲ್ಲ ರೆಡಿ ಮಾಡಿಟ್ಟಿರೋದು.
ಎಲ್ಲ ರೆಡಿ ಮಾಡಿ ಇಟ್ಟಿರೋದಾ?
ಇದು ಅರಗ ಅಂತ ಹೇಳಿ ಮೆತ್ತೊಂದ್ ಅರಗ ಇದು.
ಹ್ಮ್
ಇದು ಏನಕ್ಕೆ ಯೂಸ್ ಮಾಡ್ತಾರಪ್ಪ ಅಂತಂದ್ರೆ ಅದನ್ನೆಲ್ಲ ವಿಡಿಯೋ ನೋಡಿದ್ರೆ ಡಿಸೈನ್ ಹೊಡಿಯಕ್ಕೆ ಅದು ಗಟ್ಟಿ ಅಂತ ಅರಗಿದು.
ಹಾ
ಇದೆಲ್ಲ ಗಟ್ಟೆ ಅರಗಿದು ಡಿಸೈನ್ ಹೊಡಿಲಿಕ್ಕೆ.
ಹಾ
ಡಿಸೈನ್ ಹೊಡಿಬೇಕಂದ್ರೆ ಫಸ್ಟ್ ಈ ಮೆತ್ತನ ಅರಗಿನಾಗ ನಾವೆಲ್ಲ ಡ್ರಾಯಿಂಗ್ ಹಾಕೊಂಡಿರ್ತೀವಲ್ಲ ಈ ತರ ಎಲ್ಲ, ಇದನ್ನ ನಾವ್ ಇದ್ರಲ್ಲಿ ಹಿಂಗ್ ಇಟ್ಕೊಂಡು ಉಬ್ಬೆತ್ಬೇಕು ಫಸ್ಟ್ ನೀಟಾಗೆಲ್ಲ ಫಿನಿಶಿಂಗ್ ಬರಂಗ್ ಈ ತರ ಎಲ್ಲ ಮಾರ್ಕ್ ಹಾಕೋಬೇಕು.
ಹ್ಮ್ ಹ್ಮ್
ಹಿಂಗ್ ಹಾಕಿದ್ಮೇಲೆ ಎಲ್ಲ ಅಷ್ಟು ಅದಾದ್ಮೇಲೆ ಇದನ್ನೆಲ್ಲ ಗೆರೆ ಗೆರೆ ಕಟ್ಕೊಂಡು ಒಂದ್ ಒಂದ್ ಶೇಪ್ ತನ್ಕೊಂಬೇಕು.
ಹ್ಮ್
ಇದ್ರಲ್ಲ ಶೇಪ್ ಈ ತರ ತಂದ್ಕೊಂಡು ನೀಟಾಗೆಲ್ಲ ಬಂದ್ಮೇಲೆ ಇದು ಕರಗಾಕೊಂಡು ಡಿಸೈನ್ ಹೊಡಿಯೋದು.
ಹ್ಮ್
ಅದು ಶೇಪ್ ಗೀಪ್ ಯಾವ ತರ ಹೊಡ್ಕೊಬೇಕಪ್ಪ ಅಂತಂದ್ರೆ ನಾವು ಈ ತರ ಎಲ್ಲ ನೀಟಾಗೆಲ್ಲ ಹೊಡ್ಕೊಬೇಕು ಮೊದ್ಲು.
ಸ್ಟಾರ್ಟಿಂಗ್ ಅಲ್ಲಿ ಇದನ್ನ ನೀವು ಅದು ಮೆತ್ತನ ಅರಗಟ್ಲೆ ಇದನ್ನ ನೀಟಾಗಿ ಶೇಪ್ ಮಾಡ್ಕೊಂಡು.
ಆ ಮೆತ್ತನ ಯಾಕೆ ಇಟ್ಕೊಂತೀವಪ್ಪ ಅಂದ್ರೆ ಡೈರೆಕ್ಟ್ ಬಂಡೆ ಮೇಲೆ ಸುಮ್ಮನೆ ಡೈರೆಕ್ಟ್ ಆಗಿ ಹೊಡೆದ್ರೆ ಎಲ್ಲಿ ಬೇಕಾದ್ರೆ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಏಟ್ ಬೀಳ್ತಾವ.
ಹಾ ಹಾ
ಇದ್ರ ಮೇಲೆ ಇಟ್ಕೊಂಡ್ರೆ ನಾವು ಎಲ್ಲಿ ಎಷ್ಟು ಹೊಡಿತೀವೋ ಅಷ್ಟೇ ಉಬ್ಬು ಬರ್ತದೆ, ಅಷ್ಟೇ ಎಂಬೋಜಿಂಗ್ ಬರುತ್ತೆ.
ಹಾ
ಎಲ್ಲಿ ತೆಗ್ಗು ಮಿಟ್ಟು ಎಲ್ಲಿ ಎಲ್ಲಿ ಹೊಡಿಬೇಕು ಅಂತೇಳಿ ಗ್ರಿಪ್ಪಿಗೋಸ್ಕರ ಇದನ್ನ ಹಿಂಗ್ ಹಾಕೊಂಡಿರ್ತೀವಿ.
ಹ್ಮ್
ಹಿಂಗ ಉಬ್ಬು ಉಬ್ಬು ಹೊಡಿಯಕ ಇದ್ರಲ್ಲಿ ಹಾಕೊಂಡು ಹಿಂಗ್ ಹೊಡಿಯೋದು.
ಹ್ಮ್ ಅಂದ್ರೆ ಇದು ಅರಗ ಅಂತಂದ್ರೆ ಫಸ್ಟಿಗೆ ಇದು
ಇದು ನಾವು ಯಾರು ಅಂತಂದ್ರೆ ಇದು ನಾವೇ ರೆಡಿ ಮಾಡ್ಕೊಳ್ಳೋದಣ್ಣ. ಇದು ಇದು ನಾವೇ ಮನೇಲಿ ರೆಡಿ ಮಾಡೋದು.
ಹಾ, ನೀವು ನೀವೇ ರೆಡಿ ಮಾಡ್ತೀರ? ಹಾ
ಹೆಂಗಪ್ಪ ಅಂತಂದ್ರೆ ಅದು ಇಟ್ಟಿಗೆ ಪೌಡರ್ ಬರ್ತಾವ, ಇಟ್ಟಿಗೆಗಳು ಬರ್ತಲ್ಲ, ಆ ಇಟ್ಟಿಗೆ ಪೌಡರ್ಗೆ ಅದ್ರ ಜೊತೆ ಒಂದ್ ರಾಳ ಪೌಡರ್ ಅಂತ ಸಿಗುತ್ತೆ.
ಹ್ಮ್ ಹ್ಮ್
ಆ ರಾಳ ಪೌಡರ್ಗೆ ಇಟ್ಟಿಗೆ ಪೌಡರ್ ಹಾಕಿ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೋತೀವಿ. ಕ್ವಾಂಟಿಟಿ ಚೆಕ್ ಮಾಡ್ಕೊಂಡಿದ್ವಿ. ಮೆತ್ತಗಾದ್ರೆ ಇದು ಈ ತರ ಎಂಬೋಜಿಂಗ್ ಮಾಡಕ್ ಬರುತ್ತೆ.
ಹ್ಮ್ ಹ್ಮ್
ಪೂರಾ ಗಟ್ಟಿ ಆಯ್ತಪ್ಪ, ಆಯಿಲ್ ಕಡಿಮೆ ಹಾಕಿದ್ರೆ ಪೂರಾ ಗಟ್ಟಿ ಆಗುತ್ತೆ, ಅದು ಡಿಸೈನಿಗೆ ಬರುತ್ತೆ.
ಹ್ಮ್
ಎಣ್ಣೆ ಜಾಸ್ತಿ ಹಾಕಿದ್ರೆ ಮೆತ್ತಗಾಗುತ್ತೆ, ಅದು ಎಂಬೋಜಿಂಗ್ ಮಾಡಕ್ ಬರುತ್ತೆ. ಇದನ್ನೆಲ್ಲ ಉಬ್ಬೆತ್ತಬೇಕು ಫಸ್ಟ್.
ಹ್ಮ್
ಎಲ್ಲ ಉಬ್ಬೆತ್ತಿದ್ಮೇಲೆ ನೀಟಾಗಿ ಎಲ್ಲ ಪಾರ್ಟ್ಸ್ ಪಾರ್ಟ್ಸ್ ಎಲ್ಲ ಉಬ್ಬೆತ್ಬೇಕು.
ಹ್ಮ್
ಉಬ್ಬೆತ್ತಿ ಮುಗಿದ್ಮೇಲೆ ಲಾಸ್ಟ್ ಆಯಿಲ್ ಹಾಕ್ಬಿಟ್ಟು ಆ ಗಟ್ಟೆ ನರಗ ಹಾಕಿ ತುಂಬಬೇಕು.
ಹ್ಮ್
ತುಂಬ್ಕೊಂಡು ಈ ತರ ಅಲ್ಲಿಗೆ ಹಚ್ಬೇಕು. ಅಲ್ಲಿಗೆ ಹಚ್ಬಿಟ್ಟು ಆಮೇಲೆ ಡಿಸೈನ್ ಹೊಡಿಬೇಕು.
ಹ್ಮ್
ಡಿಸೈನ್ ಹೊಡೆದ್ಮೇಲೆ ಎಲ್ಲ ಡಿಸೈನ್ ಹೊಡೆದ್ಮೇಲೆ ಹೀಟ್ ಮಾಡಿ ಕಿತ್ತಿದ್ವಿ ಅಲ್ಲಿ ವಿಡಿಯೋದಲ್ಲಿ ಆ ತರ ಎಲ್ಲ ತೆಗಿಬೇಕು. ತೆಗಿದ್ಮೇಲೆ ಆಮೇಲೆ
ಅಂದ್ರೆ ಇದು ಟೋಟಲ್ ಇದೆಲ್ಲ ಮಾಡ್ಬೇಕಂದ್ರೆ ನೀವು ಇದನ್ನೆಲ್ಲ ಮಾಡ್ಕೊಂಡು ಅರಗದ್ಲೇನೆ ಸ್ಟಾರ್ಟಿಂಗ್ ನಿಮ್ದೆಲ್ಲ ಅರಗದ ಕೆಲಸ ಇಲ್ಲ.
ಆ ಮೇನ್ ಮೇನ್ ಒಂದ್ ಮೂರ್ತಿ ಶೇಪ್ ಬರ್ಬೇಕು, ಒಂದ್ ಆಕಾರ ಬರ್ಬೇಕಪ್ಪ ಅಂತಂತಂದ್ರೆ ಇದು ಮೇನ್ ಬೇಕೇ ಬೇಕಿದು. ಇದು ಇಲ್ಲಿದ್ರೆ ನಾವ್ ಯಾವ ತರ ಇದು ಬೇಕೇ ಬೇಕು.
ಹ್ಮ್ ಅರಗ ಬೇಕೇ ಬೇಕು.
ಒಂದ್ ಮೂರ್ತಿ ಒಂದ್ ಆಕಾರ ಬಂದ್ಮೇಲೆ ತಾನೇ ಅದು ಡಿಸೈನ್ ಹೊಡಿಯಕ್ ಆಗೋದು.
ಹಾ
ಇದು ಮೂರ್ತಿಲಿ ಮೆತ್ತನವರೆಗಿದ್ರೆ ಮಾತ್ರ ಶೇಪ್ ತಂದ್ಕೊಂತೀವಿ. ಶೇಪ್ ತಂದ್ಕೊಂಡ್ಮೇಲೆ ಆಮೇಲೆ ಆರೋಗ್ಯ ಹಾಕೊಂಡು ಡಿಸೈನ್ ಹೊಡಿಯೋದು. ಡಿಸೈನ್ ಹೊಡಿಯೋದು ಏನಂದ್ರೆ ಆಲ್ರೆಡಿ ಶೇಪ್ ಬಂದಿರುತ್ತೆ, ಅದ್ರ ಮೇಲೆಲ್ಲ ನೀಟಾಗಿ ಎಲ್ಲ ದಟ್ಟಣೆ ಗಿಟ್ನೆ ಹೊಡೆದು ನೀಟಾಗಿ ಫಿನಿಶಿಂಗ್ ಬರಕ್ಕೋಸ್ಕರ ಲಾಸ್ಟ್ ಫೈನಲ್ ಕೆಲಸ ಅದು. ಸ್ಟಾರ್ಟಿಂಗ್ ಕೆಲಸ ಇದೆ, ಇದು ಮೇನ್ ಬೇಕಿದೆ.
ಸ್ಟಾರ್ಟಿಂಗ್ ಕೆಲಸ ನೀವು ಅರಗದ್ಲೇನೆ ಸ್ಟಾರ್ಟಿಂಗ್ ಅದರಲ್ಲಿ ಹಿಂಗೆ ಫಿನಿಶಿಂಗ್ ಮಾಡ್ಕೊಂಡು ಆಮೇಲೆ ಗಟ್ಟಿ ಆಗುತ್ತೆ, ಅದ್ರೊಳಗೆ ಡಿಸೈನ್ ಮಾಡ್ತೀರಾ.
ಆರ್ಗ್ಯಾನಿಕ್ ನಾವು ಯಾವ ತರ ಹೆಂಗ್ ಹೆಂಗ್ ಹೊಡಿಬೇಕು ಡಿಸೈನ್, ಹಾ ಡಿಸೈನ್ ಮಾಡೋದು. ಇದು ಹೊಡೆದ್ರೆ ಡಿಸೈನ್ ಈ ತರ ಹೆಂಗ್ ಹೆಂಗ್ ಹೊಡೆದ್ರೆ ಎಲ್ಲೆಲ್ಲಿ ಶೇಪ್ ಬೇಕು, ಎಲ್ಲಿ ಉಬ್ಬು ಬೇಕು, ಎಲ್ಲಿ ಹೈಟ್ ಕಡಿಮೆ ಬೇಕು, ಈ ತರ ಹಿಂಗ್ ಹೊಡೆದ್ರೆ ಇದು ಉಬ್ಬು ಬರುತ್ತೆ. ಉಬ್ಬು ಕಡಿಮೆ ಬರಕ್ಕೋಸ್ಕರ ಇದು ಮೆತ್ತಂದರ್ಗೆ ಯೂಸ್ ಮಾಡ್ತೀವಿ ನಾವು.
Shivanna ಅವರೇ, ನೀವೆಲ್ಲ ಇದು ಕೆಲಸ ಮಾಡ್ತಿದ್ರಲ್ಲ, ಮೆಟೀರಿಯಲ್ ಇಷ್ಟು ಯಾಕೆ ಇದಾವೆ?
ನೋಡೋಣ, ಇವು ಪ್ರತಿಯೊಂದು ಟೂಲ್ಸ್ ಮಳೆಗಳು ಪ್ರತಿಯೊಂದು ಡಿಸೈನ್ ಹೊಡಿಯೋಕೆ ಪ್ರತಿಯೊಂದು ಮಳೆಗಳು ಇರ್ತಾವ. ಯಾವ್ದಕ್ಕ ಯಾವ ತರ ಮಳೆ ಹೊಡಿಬೇಕು ಡಿಸೈನ್, ಇವೆಲ್ಲ ಡಿಸೈನ್ ಟೂಲ್ಸ್ ಗಳು ರೀ. ಇವೆಲ್ಲ ಎಂಬೋಜಿಂಗ್ ಮಾಡಕ್ ಉಬ್ಬುಗಳು ಹೊಡಿಯಾಕ ಈ ತರ ಟೂಲ್ಸ್ ಬರ್ತಾವ. ಇವೆಲ್ಲ ಏನಿದಾವಲ್ರಿ, ಇವೆಲ್ಲ ಡಿಸೈನ್ ಗಳು ಹೊಡಿಯಾಕ. ಇವೆಲ್ಲ ಡಿಸೈನ್ ನಾವ್ ಯಾವ ತರ ಈ ತರ ಹಿಂಗ್ ಡಿಸೈನ್ ಹಿಂಗ್ ಹೊಡೆದ್ರೆ ಯಾವ ತರ ಹಿಂಗ್ ಬರುತ್ತೆ ಅನ್ಬೇಕು. ಎಲ್ಲ ಮಳೆಗಳೆಲ್ಲ ಪ್ರತಿಯೊಂದು ಮಳೆಗಳು ಬೇಕೇ ಬೇಕು. ಒಂದು ಮಳೆ ಇಲ್ಲ ಅಂದ್ರೆ ನಮ್ ಕೆಲಸ ನೀಟ್ ಆಗೋದಿಲ್ಲ. ಕೆಲಸ ಒಂದ್ ಮಳೆ ಇಲ್ಲ ಅಂತಂದ್ರು ಇನ್ನು ನನ್ನ ಹತ್ರ ಕಡಿಮೆ ಇದಾವ ಮಳೆ, ಇನ್ನೂ ಮಳೆ ಇರ್ಬೇಕು ಆಕ್ಚುಲಿ. ಇನ್ನ
ಇದು ಇಷ್ಟು ಇನ್ನು ನಿಮ್ಮ ಹತ್ರನೇ ಕಡಿಮೆ ಇರೋದು ಇನ್ನು.
ಇನ್ನ ಕಡಿಮೆ ಇದಾವ ಮಳೆ, ಇನ್ನೂ ಮಳೆ ಇರ್ಬೇಕು ನನ್ನ ಹತ್ರ ಕೆಲಸ ಮಾಡ್ಲಿಕ್ಕೆ. ಎಲ್ಲ ಡಿಸೈನ್ ಗಿಸೈನ್ ಎಲ್ಲ ಪ್ರತಿಯೊಂದು ಮಾರ್ಕ್ ಹಾಕೊಂಡು ಪ್ರತಿಯೊಂದು ಈ ತರ ಎಲ್ಲ ಮಾರ್ಕ್ ಹಾಕೊಂಡು ಹೊಡಿಯಕ್ಕೆ ಎಲ್ಲ ಮಳೆಗಳು. ಒಂದು ಮಳೆ ಇಲ್ಲ ಅಂದ್ರೆ ಡಿಸೈನ್ ಎಲ್ಲ ನೀಟ್ ಆಗೋದಿಲ್ಲ ಕೆಲಸ ಮಾಡ್ಲಿಕ್ಕೆ.
ಹ್ಮ್ ಅಂದ್ರೆ ಇಂಥ ಡಿಸೈನಿಗೆಲ್ಲ ನಿಮ್ಗೆ ಇಷ್ಟೆಲ್ಲ ಮಳೆಗಳು ಯೂಸ್ ಆಗ್ತವೆ.
ಹ್ಮ್ ಲಾಸ್ಟ್ ಫೈನಲ್ ಆಗಿ ಫಿನಿಶಿಂಗ್ ಕಾಣಕ ಡಿಸೈನ್ ಮಾಡಾಕ ಒಂದ್ ಮೂರ್ತಿ ರೆಡಿ ಆಗ್ಬೇಕಪ್ಪ ಅಂದ್ರೆ ಈ ಪ್ರತಿಯೊಂದು ಮಳೆಗಳು ಅವಶ್ಯಕವಾಗಿ ಬೇಕೇ ಬೇಕು. ಇವು ಮಳೆಗಳಿಲ್ಲ ಅಂದ್ರೆ ನಾವು ನೀಟಾಗಿ ಕೆಲಸ ಮಾಡಾಕ ಮಾಡಾಕ ಸಾಧ್ಯ ಇಲ್ಲ, ಆಗೋದಿಲ್ಲ.
ಅಂದ್ರೆ ನೀವು ಇದನ್ನ ಮಿಷಿನಲ್ಲಿ ಮಾಡಲ್ಲ, ನೀವೇ ಕೈಯಿಂದಲೇ ಎಲ್ಲ ಮಾಡೋದು ಇದನ್ನ.
ಆ ಸ್ವತಃ ಎಲ್ಲ ಕೈಯಿಂದಾನೆ, ಯಾವುದೇ ಮಿಷಿನ್ ಪ್ರೆಸ್ಸಿಂಗ್ ಗಿಸ್ಸಿಂಗ್ ಎಲ್ಲ ಅಂತ ಹೇಳ್ತಾರಲ್ಲ, ಪ್ರೆಸ್ಸಿಂಗ್ ಎಲ್ಲ ರೆಡಿಮೇಡ್ ಬರ್ತಾವ, ಬಟ್ ಅವು ಅಳತೆ ಕರೆಕ್ಟ್ ಆಗಿ ಇರೋದಿಲ್ಲ. ಆ, ಅವನು ಅಂತಂದ್ರು ಮಳೆಯಿಂದಾನೇ ಇವೆಲ್ಲ ನಾವು ಮಳೆಯಿಂದ ಮಾಡಿದ್ರೇನೆ ನೀಟ್ ಆಗೋದ್ ಕೆಲಸ. ಮಳೆಯಿಂದಾನೆ ಮಾಡ್ಲೇಬೇಕು ಕೆಲಸಗಳು ಬಂದ್ಬಿಟ್ಟು ಕೈ ಕೈಯಿಂದಾನೆ ಮಾಡ್ಬೇಕಲ್ಲ ವಸ್ತು.
ನೀವೇ ಎಲ್ಲ ಕೈಯಿಂದಲೇ ಮಾಡೋದು, ಯೂಸ್ ಮಾಡ್ಕೊಂಡು. ಎಷ್ಟಿರ್ಬೋದು?
ಇವು ಒಂದ್ ಏನಂದ್ರೆ ಒಂದು ನೂರು ನೂರೈವತ್ತು ಮಳೆಗಳು ಇದಾವ ಇವೆಲ್ಲ.
ಹ್ಮ್
ಟೋಟಲ್ ಏನಂತಂದ್ರೆ ಒಂದ್ ಎರಡು ಎರಡ್ ನೂರ ಐವತ್ತು ಮುನ್ನೂರು ರೂಪಾಯಿ ಮುನ್ನೂರು ಮಳೆ ಇದ್ರೆ ಮಾಡಾಕ ಪ್ರತಿಯೊಂದು ಟೂಲ್ಸ್, ಪ್ರತಿಯೊಂದು ಸಣ್ಣ ಸಣ್ಣ ಡಿಸೈನ್, ಪೂರಾ ಸಣ್ಣ ಸಣ್ಣ ವಿಗ್ರಹಗಳು ಬರ್ತಾವ. ಅದಕ್ಕೆ ಹೊಡಿಬೇಕಪ್ಪ ಅಂದ್ರೆ ಸೂರ್ ಪೂರಾ ಸಣ್ಣ ಸಣ್ಣ ಟೂಲ್ಸ್ ಗಳು ಬೇಕಾಗ್ತವೆ. ನನ್ನ ಹತ್ರ ದೊಡ್ಡ ದೊಡ್ಡ ಟೂಲ್ಸ್ ಇದಾವೆ. ದೊಡ್ಡ ದೊಡ್ಡ ಟೂಲ್ಸ್ ಅಂದ್ರೆ ದೊಡ್ಡ ದೊಡ್ಡ ಐಟಮ್ಸ್ ಗಳು ಹೊಡಿಯಕ್ ಮಾತ್ರ ಬರ್ತಾವೆ. ಸಣ್ಣ ವಿಗ್ರಹಗಳು ಬಂತಂದ್ರೆ ಹೊಡಿಯಕ್ ಆಗೋದಿಲ್ಲ. ಇವೇ ದೊಡ್ಡ ಮಳೆನೇ ತೀರ್ಸ್ಕೊಂಡ್ ತೀರ್ಸ್ಕೊಂಡ್ ಹೊಡೆದ್ರು ಅಷ್ಟೊಂದು ನೀಟ್ ಅನ್ಸಲ್ಲ ವಿಗ್ರಹ, ಫಿನಿಶಿಂಗ್ ನೀಟ್ ಕಾಣೋದಿಲ್ಲ.
ಅಂದ್ರೆ ನೀವು ಇನ್ನೂ ತರಿಸ್ಕೋಬೇಕು, ಇಷ್ಟು ಸಾಕಾಗಲ್ಲ.
ಹಂಗಾಗಿ ಇನ್ನು ಸಣ್ಣ ಸಣ್ಣ ಟೂಲ್ಸ್ ಗಳು ಬರ್ತಾವ, ಅವನು ತರ್ಸ್ಕೋಬೇಕು.
ಹ್ಮ್ ಹ್ಮ್ ಅಂದ್ರೆ ನಿಮ್ಮ ಹತ್ರನೇ ಇನ್ನೂ ಕಡಿಮೆ ಇದಾವು, ಇನ್ನೂ ತರ್ಸ್ಕೋಬೇಕು.
ಮಳೆ ಎಲ್ಲಿ ಹಾ ಇನ್ನು ತರ್ಸ್ಕೋಬೇಕು. ಈಗ ಸದ್ಯಕ್ಕಂತ ಇಷ್ಟೇ ಮಳೆಯಿಂದ ನಾನೆಲ್ಲ ಕೆಲಸ ಮಾಡ್ತಿರೋದು, ಇಷ್ಟೇ ಮಳೆಯಿಂದನೇ ಕೆಲಸ ನಡೀತ ನಂದು.
ಹ್ಮ್ ಹ್ಮ್ ಒಳ್ಳೆ ಸಾಕಾಗ್ತವೆ ಸದ್ಯಕ್ಕೆ.
ಹ್ಮ್ ಸದ್ಯಕ್ಕೇನ್ ಸಾಕಾಗ್ತಾವ. ಪೂರಾ ಸಣ್ಣ ಸಣ್ಣ ವಿಗ್ರಹಗಳು ಬಂತಂದ್ರೆ ಇನ್ನು ಮಳೆ ಬೇಕಾಗ್ತಾವ, ಇನ್ನು ಮಾಡಕ್ ಇನ್ನು ಕೆಲಸ ಮಾಡಕ್ ಇನ್ನು ಚಲೋ ಆಗ್ತಾವ. ಅಕಸ್ಮಾತ್ ಇನ್ನ
ಇದು ನೀವು ಮಾಡ್ತಿರೋದು ಇದನ್ನ ಪ್ರಭಾವಳಿ ಇದೆ ಅದು.
ಆ, ಇದೆಲ್ಲ ಪ್ರಭಾವಳಿ, ಇದು ಸಿಂಹತಲೆ ಅಂತ ಇವೆಲ್ಲ ಸ್ತಂಭಗಳು ಕೆಳಗಡೆ ಇಲ್ಲೇ ಈ ತರ ಹೆಂಗ್ ಬಂದಿದೆ ಇದೆಲ್ಲ, ಅದೇ ತರ ಇವನು ಪಾರ್ಟ್ಸ್ ಪಾರ್ಟ್ಸ್ ಆ ಕಡೆ ಒಂದ್ ಈ ಕಡೆ ಒಂದೆಲ್ಲ ಸ್ತಂಭ ಬರ್ತಾವ.
ಹ್ಮ್ ಅಂದ್ರೆ ಅದು ಪೀಸ್ ಪೀಸ್ ಇರುತ್ತೆ.
ಎಲ್ಲವಷ್ಟು ಆರು ಇವೆ, ನಾಲ್ಕು ಪೀಸ್. ಮೇಲೆ ಸಿಂಹ ತಲೆ ಅಂತ ಬರುತ್ತೆ, ಇಲ್ಲಿ ಹೊಡಿಯಕತ್ತೀನಿ ಮೇಲೆ ಸಿಂಹ ತಲೆ, ಅದೊಂದ್ ಐದ್ ಪೀಸ್. ಮೇಲೆ ಛತ್ರಿ ಅಂದ್ರೆ ಛತ್ರಿ. ಅವ್ರು ಯಾವ ತರ ಅಂತಾರ ಅವ್ರ ಡಿಸೈನ್ ತೋರಿಸ್ತೀವಿ ಆಲ್ಬಮ್ ಅಲ್ಲಿ ಮಾಡಿರೋದು.
ಹ್ಮ್
ಯಾವ ತರ ಬೇಕು ನಿಮಗೆ ಡಿಸೈನ್ಸ್ ಅಂದ್ರೆ ಅವ್ರು ಯಾವ ತರ ಹೇಳ್ತಾರೆ ಕಸ್ಟಮರ್ ಆ ತರ ಎಲ್ಲ ಮಾಡಿ ಕೊಡ್ತೀವಿ ನಿಮಗೆ.
ಹ್ಮ್
ಇಲ್ಲಿ ಆ ಕಡೆ ಈ ಕಡೆ ನಾವು ನವಿಲು ಹಾಕಂದ್ರೆ ನವಿಲು, ತ್ರಿಶೂಲ, ಡಮರುಗ ಅಂತ ಯಾವ ಟೈಪ್ ಹೇಳ್ತಾರ, ನಾನಾ ರೀತಿ ಡಿಸೈನ್. ಅವರು ಇನ್ಸ್ಟಾಗ್ರಾಮ್, ವಾಟ್ಸಪ್, ಇದು ಯೂಟ್ಯೂಬ್ ಅಂತೆಲ್ಲ ನೋಡ್ಬಿಟ್ರೆ ಈ ತರ ಮಾಡ್ಕೊಡಪ್ಪ ಅಂದ್ರೂ ಅದೇ ತರನು ಮಾಡ್ಕೊಡ್ತೀವಿ ನಾವು.
ಯಾವುದೇ ಡಿಸೈನ್ ತೋರಿಸಿ ಈ ತರ ಬೇಕು ಅಂತಂದ್ರೆ
ಫೋಟೋ ತೋರಿಸಿದ್ರೆ ಸಾಕು, ನಾವು ಯಾವ ತರ ಐತೆ ಅದೇ ತರನು ಮಾಡ್ಕೊಡ್ತೀವಿ. ಹ್ಮ್ ಅದೇ ತರನು ಮಾಡ್ಕೊಡ್ತೀವಿ. ಎಲ್ಲ ವರ್ಷ ಹ್ಯಾಂಡ್ ಮೇಡ್, ಎಲ್ಲ ಕೈಲೇ ಮಾಡೋದು. ಅಲ್ಲಿ ಇಲ್ಲಿಂದ ತರಿಸ್ಬಿಟ್ಟು ನಾವು ರೆಡಿ ಮಾಡಿ ಕೊಡೋ, ತರಿಸ್ಬಿಟ್ಟು ನಾವು ಮಾಡಿವಿ ಅಂತ ಹೇಳೋರಲ್ಲ, ಎಲ್ಲ ನಾವು ಕೈಯಿಂದನೇ ಮಾಡ್ಕೊಡೋ.
ಹ್ಮ್
ಎದುರಿಗೆ ಕುಂತ್ರು ಎದುರಿಗೆ ಮಾಡ್ಕೊಡ್ತೀವಿ ನಾವು ಕೆಲಸ ಎಲ್ಲ ಕೈಯಿಂದ.
ಅಂದ್ರೆ ಇದು ಪೀಸ್ ಪೀಸ್ ಬೇರೆ ಬೇರೆ ಪೀಸ್ ಪೀಸ್ ನೀವು ರೆಡಿ ಮಾಡಿ ಆಮೇಲೆ ಅದನ್ನ ಟೋಟಲಿ ಒಂದಾಗಿ
ಎಲ್ಲ ಅಷ್ಟು ಒಂದೇ, ಎಲ್ಲ ಅಷ್ಟು ನೆಟ್ ಸ್ಕ್ರೂ ಸಿಸ್ಟಮ್ ಬರ್ತದೆ. ಸ್ಕ್ರೂ ಬೇಡಪ್ಪ, ಯಾಕೆ ಸ್ಕ್ರೂ ಸಿಸ್ಟಮ್ ಹಾಕಿವಿ ಅಂದ್ರೆ ಮುಂದೊಂದು ನಿಮ್ಗೆ ತೊಳಿಬೇಕಪ್ಪ ಅಂತಂದ್ರೆ ಎಲ್ಲ ಬಿಚ್ಬಿಟ್ಟು ತೊಳೆಯಕ್ ಅನುಕೂಲ ಆಗುತ್ತೆ. ವೆಲ್ಡಿಂಗ್ ಮಾಡ್ಬಿಟ್ಟಿವಪ್ಪ ಏಕಂದ್ರೆ ತೊಳೆಯಕ ದೊಡ್ಡದಾಗ್ಬಿಡ್ತು, ತೊಳೆಯಕ ಏನೋ ಅನುಕೂಲ ಆಗೋದಿಲ್ಲ ಅಂತ ನಾವು ಸ್ಕ್ರೂ ಸಿಸ್ಟಮ್ ಮಾಡಿಕೊಟ್ಟಿರ್ತೀವಿ.
ಹ್ಮ್ ಅದನ್ನ ಬಿಚ್ಕೊಂಡು ನಾವು ಆಮೇಲೆ ವಾಶ್ ಮಾಡ್ಬೋದು.
ತೊಳೆಯಕ್ಕೆ ನೀವು ವಾಶ್ ಮಾಡ್ಕೋಬಹುದು ಡಲ್ ಆದಾಗ.
ಹ್ಮ್ ರೆಡಿ ಮಾಡಿದ್ರೆ ನಾವು ಆಮೇಲೆ ತೆಗಿಯಕ್ಕಾಗಲ್ಲ, ಇದು ಈಸಿ ಆರಾಮ ಹಾಟ್ ವಾಟರ್ ಹಾಕೊಂಡು.
ಬಿಚ್ಚಾಕ ತೊಳೆಯಾಕ ಎಲ್ಲ ನೀಟ್ ಆಗುತ್ತೆ. ಆಮೇಲೆ ಏನಾದ್ರು ಆ, ಅವೆಲ್ಲ ಕವಚಗಳು ಸಣ್ಣ ಸಣ್ಣ ಕವಚ ಮಾಡಿರ್ತೀವಲ್ಲ, ಒಂದ್ ಒಂದರ ಸೇಫ್ಟಿ ಆಗಿ ಇಡ್ಬೇಕಪ್ಪ ಅಂತಂದ್ರು ಪಾರ್ಟ್ಸ್ ಪಾರ್ಟ್ಸ್ ಮಾಡಿರ್ತೀವಿ. ದೊಡ್ಡ ಒಂದೇ ಕವಚ ಮಾಡಿಬಿಟ್ಟಪ್ಪ ಅಂದ್ರೆ ಇಡಾಕ ತೆಗಿಯಾಕ ಅನುಕೂಲ, ಲಾಕರ್ ಗೀಕರ್ ಎಲ್ಲ ದೊಡ್ಡದಾಗಿ ಸುಮ್ನೆ ರಿಸ್ಕ್ ಅಂತ ಹೇಳಿ ಕವಚಗಳು ಸಣ್ಣ ಸಣ್ಣ ಮಾಡಿಸ್ತಾರೆ ಕೆಲವರು.
ಹ್ಮ್
ನೋಡಿದ್ವಿ ಡಿಸೈನ್ ಎಲ್ಲ ಹೊಡೆಯಕ್ ಮುಗಿತಾ, ಮುಗಿದ್ಮೇಲೆ ಏನೇನ್ ಬಿಟ್ಟಿವ ಅಂತ ನೋಡ್ಬೇಕು. ಎಲ್ಲ ಅಷ್ಟು ಕರೆಕ್ಟ್ ಆಗೈತಪ್ಪ ಅಂತಂದಾಗ ಅವಾಗ ಹೀಟ್ ಮಾಡೋದು. ಇದೆಲ್ಲ ಹೀಟ್ ಮಾಡಿ ಕರೆಕ್ಟ್ ಆಗಿ ಹೀಟ್ ತೋರ್ಸ್ಬೇಕು. ಒಳಗ ಅರದು ಜಾಯಿಂಟ್ ಆಗಿರುತ್ತಲ್ಲ, ಎಲ್ಲ ನೀಟಾಗಿ ಹೀಟ್ ಮಾಡಿ ತೆಗಿಯೋದು. ಹಿಂಗೆಲ್ಲ ಕಿತ್ಬೇಕು. ಕಿತ್ತಿದ್ಮೇಲೆ ಅರಗೆಲ್ಲ ಅಷ್ಟು ಕೆಳಗ್ ಬೀಳಂಗ ಎಲ್ಲ ಹೀಟ್ ಮಾಡಿ ತೆಗಿಯೋದು. ಹಿಂಗೆ ತೆಗೆದ್ಮೇಲೆ ನೀಟಾಗಿ ಹೋಗ್ಬೇಕಪ್ಪ ಅಂದ್ರೆ ಮತ್ತೆ ಅದನ್ನ ನೀಟಾಗಿ ಎಲ್ಲ ಅಷ್ಟು ಕಾಸ್ಬೇಕಲ್ಲ ವಸ್ತು ಇದ್ರ ಮೇಲೆ ಇಟ್ಕೊಂಡು, ಇದು ಸಿಮೆಂಟ್ ಅಲ್ಲಿಗೆ ಸಿಮೆಂಟ್ ಅಲ್ಲಿಗೆ ಇಟ್ಟಿಂಗ್ ಹಳ್ಳಿ ಅಂತ ಅದ್ರ ಮೇಲೆ ಇಟ್ಕೊಂಡು ಎಲ್ಲ ಅಷ್ಟು ಕಾಸ್ಬೇಕು. ಈ ತರ ಎಲ್ಲ ಹೀಟ್ ಮಾಡಿ ತೆಗಿಬೇಕಣ್ಣ. ಇದೆಲ್ಲ ಡಿಸೈನ್ ಹೊಡೆದಿರ್ತೀವಲ್ಲ, ಎಲ್ಲ ಅರಗಲ್ಲ ಇದು ಕಟ್ಕೊಂಡಿರ್ತದ, ಎಲ್ಲ ಹೀಟ್ ಮಾಡಿ ತೆಗಿಬೇಕು. ಆಮೇಲೆ ನೀಟಾಗಿ ಎಲ್ಲ ಅಷ್ಟು ಕಾಸ್ಬೇಕು. ತೊಳೆದ್ಬಿಟ್ಟು ಲೆವೆಲ್ ಹೊಡೆದು ಆಸಿಡ್ ಪಾಲಿಶ್ ಮಾಡಿದ್ರೆ ಆಗೋಯ್ತು.
ಈ ತರ ಎಲ್ಲ ಕಾಸಿದ್ವಲ್ಲ, ಕಾಸಿದ್ಮೇಲೆ ಇದನ್ನೆಲ್ಲ ಈ ತರ ಸಲ್ಫರ್ ಫಸ್ಟ್ ಎಲ್ಲ ಇದೆಲ್ಲ ಕಾಸಿದೆಲ್ಲ ಹೊಲಸಿರುತ್ತಲ್ಲ, ಧೂಳ ಇರುತ್ತಲ್ಲ, ಇದನ್ನೆಲ್ಲ ಗಲೀಜು ಹೋಗ್ಬೇಕಂದ್ರೆ ಫಸ್ಟ್ ಒಂದ್ ಸಲ್ಫರ್ನಾಗ ಈ ತರ ಎಲ್ಲ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿದ್ರೆ ಆಸಿಡ್ ಸ್ವಲ್ಪ ಜಾಸ್ತಿ ಹಿಡಿಯಲ್ಲ ಮತ್ತೆಲ್ಲ ಎಲ್ಲ ವಾಶ್ ಮಾಡ್ಬೇಕು.
ಅದು ನೀರಲ್ಲೇ ವಾಶ್ ಮಾಡ್ಬೇಕಾ?
ಸಲ್ಫರ್ ಅಂತಿದೆ, ಸಲ್ಫರಿಕ್ ಆಸಿಡ್ ಅಂತಾರ. ಸಲ್ಫರ್ನಾಗೆಲ್ಲ ಈ ತರ ಎಲ್ಲ ವಾಶ್ ಮಾಡ್ಬೇಕು. ಈ ತರ ಇದ್ದಿದ್ ಕಲರ್ ಸಲ್ಫರ್ನಾಗ ಹಾಕಿದ್ರೆ ಇನ್ನ ಯಾವ ತರ ಬರುತ್ತಪ್ಪ ಅಂದ್ರೆ ಕಲರ್ ಇದು ಈ ತರ ಸ್ವಲ್ಪ ಎಲ್ಲ ಗಲೀಜಲ್ಲಿ ಹೋಗುತ್ತೆ, ಈ ತರ ಬರುತ್ತೆ ಪಾಲಿಶ್. ಆಸಿಡ್ ಹಾಕಿದ್ರೆ ಪಾಲಿಶ್,
ಎದಕ್ಕೆ ಹಾಕ್ಬೇಕು ಇದು?
ಆಸಿಡ್ ಹಾಕಿದ್ರೆ ಪಾಲಿಶ್ ಮಾಡಕಣ ಕಲರ್ ಬರಕ, ಈ ತರ ಕಲರ್ ಶೈನಿಂಗ್ ಇದೆ ಪಾಲಿಶ್ ಅಂತಾರಲ್ಲ, ಇದೆ ಪಾಲಿಶ್. ಈ ತರ ಎಲ್ಲ ಹಾಕಿದ್ರೆ ಪಾಲಿಶಿಂಗ್ ಬರ್ತದೆ.
ಅದು ಕೈ ಮೇಲೆ ಅದು ಎಲ್ಲ ಬಿದ್ರೆ ಹೋಗುತ್ತೆ ಅದು
ಕೈ ಮೇಲೆಲ್ಲ ಬಿದ್ರೆ ಕೈ ಇದಾಗುತ್ತಣ್ಣ, ಕೈ ಏನ ಸುಡಲ್ಲ ಅಣ್ಣ, ಕೈಯೆಲ್ಲ ಸ್ವಲ್ಪ ಇದಾಗುತ್ತೆ, ಉರಿತೈತೆ.
ಕೈ ಸುಟ್ಟು.
ಇದಾಗುತ್ತೆ. ಇದಾದ್ಮೇಲೆ
ಅದಾದ್ಮೇಲೆ ಎಲ್ಲ ಶೈನಿಂಗ್ ಬಂದ್ಬಿಡುತ್ತೆ ಆಟೋಮೆಟಿಕ್ ಕಲರ್.
ಶೈನಿಂಗ್ ಬಂದ್ಬಿಡುತ್ತಣ್ಣ, ಈ ತರ ಬರುತ್ತೆ ಕಲರ್, ಈ ತರ ಕಲರಿಂಗ್ ಬರುತ್ತೆ, ಗೋಲ್ಡ್ ಕಲರ್ ಬರುತ್ತೆ ಅಣ್ಣ. ಆಸಿಡ್ ಪಾಲಿಶ್ ಮಾಡ್ಬಿಟ್ಟು ಈ ತರ ಆಮೇಲೆ ಬಟ್ಟೆ ಕೂಡ ಎಲ್ಲ ಕ್ಲೀನ್ ಆಗಿ ಒರೆಸ್ಬಿಟ್ರೆಗಿನ ಈ ತರ ಪಾಲಿಶ್ ಹಿಂಗಿರುತ್ತೆ ಅಣ್ಣ. ಇದು ಇದು ಈ ಈ ಪಾಲಿಶಿಗೆ ಇನ್ನೂ ಇನ್ನೂ ಶೈನಿಂಗ್ ಇನ್ನೂ ಬರ್ಬೇಕು ಪಾಲಿಶ್ ಅಪ್ಪ ಅಂದ್ರೆ ಬಫಿಂಗ್ ಹಿಡಿಬೇಕು. ಬಫಿಂಗ್ ಹಿಡಿದ್ರೆ ನಮ್ಮ ಮುಖ ಇದ್ರಲ್ಲ ಕಾಣ್ಬೇಕು, ಆ ತರ ಪಾಲಿಶಿಂಗ್ ಬರುತ್ತೆ, ಆ ತರ ಶೈನಿಂಗ್ ಫಿನಿಶಿಂಗ್.
ಆ ತರ ಶೈನಿಂಗ್ ಬರುತ್ತೆ. ಅದು ಆಸಿಡ್ ಹಾಕಿ ತೊಳೆದು ಬಿಟ್ರೆ ಮುಗೀತು ಕಲರ್.
ಆಸಿಡ್ ಹಾಕಿ ತೊಳೆದ್ರೆ ಆ ತರ ಕಲರ್ ಇದ್ದಿದ್ದು ಈ ತರ ಫೈನಲ್ ಈ ತರ ಕಲರ್ ಕಲರ್ ಬರುತ್ತೆ ಶೈನಿಂಗ್.
ಅದಕ್ಕೆ ಆಸಿಡ್ ಹಾಕಿ ತೊಳಿಬೇಕು ನಾವು ಆ ಕಲರ್ ಬರ್ಬೇಕಂದ್ರೆ.
ಆಸಿಡ್ ಹಾಕಿ ಹಿತ್ತಾಳೆ ಐಟಮ್ಸ್ ಎಲ್ಲ ಆಸಿಡ್ ಹಾಕಿ ತೊಳಿಬೇಕು.
ಬೆಳ್ಳಿ ಸಾಮಾನೆಲ್ಲ ಹೆಂಗ್ ಪಾಲಿಶ್ ಮಾಡೋದು ನೀವು?
ಬೆಳ್ಳಿ ಸಾಮಾನ್ ತೊಳಿಯಕ್ಕೆ ಒಂದ್ ಮಿಷಿನ್ ತಗೊಂಡ್ ತಗೊಂಡ್ ಬಂದಿನ್ರಿ ನಾನು. ಇದು ಬೆಳ್ಳಿ ಸಾಮಾನ್ ತೊಳಿಲಿಕ್ಕೆ ಅಂತ ಹೇಳಿ ಮಿಷನ್. ಹಿತ್ತಾಳೆವೆಲ್ಲ ಆ ತರ ಇರ್ತಾವ. ಬೆಳ್ಳಿ ಸಾಮಾನು ಸಣ್ಣ ಚಿಕ್ಕ ಪುಟ್ಟ ಇದ್ರಾಗಿನ ಇದು ಡ್ರಮ್ ಪಾಲಿಶ್ ಅಂತ ಹೇಳಿ ಇದ್ರಲ್ಲೆಲ್ಲ ಬಾಲ್ಸ್ ಇಲ್ಲ.
ಇದು ಏನು ಕಣ?
ಇದು ಬೆಳ್ಳಿ ಸಾಮಾನು ಸಣ್ಣ ಸಣ್ಣ ಚಿಕ್ಕ ಪುಟ್ಟ ಇದ್ದಿದ್ವು ಆದ್ರೆ ತೊಳಿಲಿಕ್ಕೆ ಇದು ಬೆಳ್ಳಿ ಸಾಮಾನು ತೊಳಿ. ಈ ತರ ಕಲರ್ ಇದ್ದಿದ್ದು ಇವಾಗ ನಿಮ್ ನಿಮ್ಮ ಎದ್ರಲ್ಲಿ ತೋರಿಸ್ತೀನಿ ವಿಡಿಯೋದಲ್ಲಿ ನೋಡ್ರಿ. ಈ ತರ ಕಲರ್ ಇದ್ದಿದ್ದು ಇದರಲ್ಲಿ ಇದನ್ನ ಇದ್ರಲ್ಲಿ ಹಾಕ್ಬಿಟ್ಟು ಆಮೇಲೆ ಇದ್ರಲ್ಲಿ ಸ್ವಲ್ಪ ವಿಮ್ ಹಾಕಿ
ಹ್ಮ್ ಅದೆಲ್ಲ ವಾಶ್ ಮಾಡಕ ಅದು.
ಹಾ ಈ ತರ ಇಟ್ಬಿಟ್ಟು ಒಂದ್ ಎರಡೇ ನಿಮಿಷದಲ್ಲಿ.